ನೀನು ನೋಡಿದ್ರೆ ನಗು ಬರುತ್ತೆ ಕಣೋ ಅನ್ನೋರು. ಎಷ್ಟೋ ಜನ ಫಸ್ಟು ನಾನು ಎಲ್ಲಾದರೂ ರೋಡಲ್ಲಿ ಸಿಕ್ಕರೆ ಫಸ್ಟ್ ಒಂದು ಒಂದು ಮೂವತ್ತು ಸೆಕೆಂಡ್ ನಗೋರು, <laughs> ನೋಡಿ ನಗೋರು.
ಜನ ಎಷ್ಟು ಜನ ಬರ್ತಾರೆ ಅನ್ನೋದೇ ನಮ್ಮ ಆಸೆ. ಯಾಕಂದ್ರೆ ದುಡ್ಡು ಹಾಕಿದ ನಿರ್ಮಾಪಕ ಬದುಕಲೇಬೇಕಲ್ಲ.
ಹೌದು ಹೌದು.
ಅವರು ಬದುಕದೇ ಇದ್ರೆ ನಾವುಗಳೆಲ್ಲರೂ ಸೋತ ಹಾಗೆ. ಹೆಚ್ಚು ಕಡಿಮೆ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಕನ್ನಡಿಗರು ಕನ್ನಡ ಸಿನಿಮಾವನ್ನ ಯಾಕೆ ನೋಡಲ್ಲ? ನನಗದೊಂದು ದೊಡ್ಡ ಪ್ರಶ್ನೆ. ಪರಭಾಷಾ ವ್ಯಾಮೋಹ ಇರಲಿ, ನಾನು ಬೇಡ ಅನ್ನಲ್ಲ, ಆದರೆ ನಮ್ಮ ಭಾಷೆನ ನಾವು ಭಕ್ತಿಯಿಂದ ಪ್ರೀತಿಸಲೇಬೇಕಲ್ವ.
ಈಗ ತಾನೇ ಡೈರೆಕ್ಟರ್, ಹೀರೋ ಎಲ್ಲ ಆದರೂ ಈಗ ರಾಜರತ್ನಾಕರದ ತಂಡ ಅಂದರೆ ಕಲಾವಿದರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಸ್ವಾಗತಿಸೋಣ, ನಂತರ ಅವ್ರ ಜೊತೆ ಅವ್ರಿಗಾದಂತಹ ಎಕ್ಸ್ಪೀರಿಯನ್ಸ್ನ, ಅವರ ಜರ್ನಿ ಬಗ್ಗೆ ವಿಚಾರಿಸ್ತಾ ಹೋಗೋಣ. ಈಗ ಮೊದಲನೇದಾಗಿ ಚೇತನ್ ದುರ್ಗಾ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ನಾಗರಾಜ್ ರಾವ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ. ಹಾಗೆ ಸಿನಿಮಾದಲ್ಲಿ ಒಂದು ವಿಶೇಷ ಕ್ಯಾರೆಕ್ಟರ್ ತೃತೀಯ ಲಿಂಗಿಯಾಗಿ ಅಭಿನಯಿಸಿದಂತಹ ಇಮ್ರಾನ್ ಪಾಷಾ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ. ಸರ್, ಇಡೀ ಸಿನಿಮಾ ಹೇಳಿದ್ರಿ ಇವಾಗ ತಾನೇ ಮುಗೀತು, ದೊಡ್ಡ ಕ್ರಾಂತಿಯನ್ನ ಎಬ್ಬಿಸ್ಬೇಕು ಅಂತ ಹೇಳಿ ಇಡೀ ಸಿನಿಮಾ ಚಿತ್ರತಂಡ ಹೊರಟಿದ್ದೀರಿ. ಮೊದಲನೇದಾಗಿ ಅದಕ್ಕೆ ಕಂಗ್ರಾಟ್ಸ್ ಹೇಳ್ತೀನಿ. ಈಗ ಇಡೀ ಚಿತ್ರತಂಡಕ್ಕೆ ಒಂದು ಆ ಮೊದಲನೇದಾಗಿ ತಗೊಳ್ಳೋದಾದ್ರೆ ನಿಮ್ಮ ಪಾತ್ರದ ಬಗ್ಗೆ ಫಸ್ಟ್ ತಗೊಳ್ತಾ ಹೋಗೋಣ ಸರ್, ಹಾಗೆ ಮುಂದೆ ಹೋಗ್ತಾನೆ.
ನನ್ನ ಪಾತ್ರ ಬೇರೆ ಪಾತ್ರಗಳಿಗಿಂತ ವಿಭಿನ್ನವಾಗಿದೆ. ಅಂದರೆ ಬೇರೆ ಸಿನಿಮಾದಲ್ಲಿ ನಾನು ಮಾಡಿದ್ದ ಪಾತ್ರಗಳಿಗಿಂತ ಆ್ಯಸ್ ಎ ಕಾಮಿಡಿಯನ್ನಾಗೆ ಗುರುತಿಸ್ತಿದ್ರು. ನೀನು ನೋಡಿದ್ರೆ ನಗು ಬರುತ್ತೆ ಕಣೋ ಅನ್ನೋರು. ಎಷ್ಟೋ ಜನ ಫಸ್ಟು ನಾನು ಎಲ್ಲಾದರೂ ರೋಡಲ್ಲಿ ಸಿಕ್ಕರೆ ಫಸ್ಟ್ ಒಂದು ಒಂದು ಮೂವತ್ತು ಸೆಕೆಂಡ್ ನಗೋರು, <laughs> ನೋಡಿ ನಗೋರು. ಬಿಡು ನಕ್ರೆ ಖುಷಿನೇ ಇಲ್ಲ, ಅಟ್ಲೀಸ್ಟ್ ಮಕ ನೋಡಿದ ತಕ್ಷಣ ನಗು ಬರ್ತಾ ಇದೆಯಲ್ಲ ಅಂತ. ಮಕ ನೋಡಿದ್ರೆ ಸರ್ ನಿಮ್ಮ ಮಕ ನೋಡಿದ್ರೆ ನಗು ಬರುತ್ತೆ ಸರ್ ಅನ್ನೋರು. ನಾನೇನಾದ್ರು ಈಗ ಸಿನಿಮಾ ಬಗ್ಗೆ ಯಾವ್ದಾದ್ರು ಸೀರಿಯಸ್ ಆಗಿ ಮಾತಾಡಿದ್ರೆ, ಸರ್ ನೀವು ಸೀರಿಯಸ್ ಆಗಿ ಹೇಳ್ತಿದ್ರೆ ಬಟ್ ನಂಗೆ ನಗು ಬರುತ್ತೆ ಸರ್ ಅನ್ನೋರು. ಬಟ್ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಮಾಡಿದ್ಮೇಲೆ ಹತ್ಕೊಂಡ್ಬರ್ತಾ ಇದ್ದಾರೆ ಜನ, ಹತ್ಕೊಂಡ್ಬರ್ತಾ ಇದ್ದಾರೆ ಅಂದರೆ ನನ್ನ ಪಾತ್ರ ಗೆದ್ದಿದೆ, ನಾನು ಅದಕ್ಕೆ ಅದಕ್ಕೇನು ಬೇಕೋ ಅದಕ್ಕೆ ಒದಗಿಸಿದ್ದೀನಿ, ಸ್ಯಾಟಿಸ್ಫೈ ಮಾಡಿದ್ದೀನಿ ಆಡಿಯನ್ಸ್ಗೆ ಅಂತ ಅನ್ನಿಸ್ತಾ ಇದೆ.
ಜನಗಳಲ್ಲಿ ಮುಟ್ಟಿದೆ.
ಅಂದರೆ ನನ್ನ ನೋಡಿ ಜನ ನಗ್ತಾಯಿದ್ರು, ಈಗ ಅದನ್ನು ಮರೆಸಿ ಒಂದು ಪಾತ್ರ ಅವ್ರಿಗೆ ಕಣ್ಣೀರಲ್ಲಿ ಕಣ್ಣಲ್ಲಿ ನೀರು ತರಿಸ್ತಾ ಇದೆ ಅಂದರೆ ನಿಜವಾಗ್ಲೂ ನನಗೆ ಖುಷಿ ಆಗ್ತಾ ಇದೆ. ಅಂದರೆ ಮತ್ತು ಎಲ್ಲರಿಗೂ ಇವನು ಯಾವ ಪಾತ್ರನೂ ಸಹ ಮಾಡಬಲ್ಲ ಅನ್ನೋದೊಂದು ಅನಿಸಿದೆ. ಅಂದರೆ ಎಮೋಷ್ನಲ್ ಕ್ಯಾರೆಕ್ಟ್ರು ಕಾಮಿಡಿಯನ್ಸ್ಗೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಜನನ ಅಕ್ಸೆಪ್ಟ್ ಮಾಡೋಕ್ಕೆ ಕಷ್ಟ ಆಗ್ಬೋದು. ಇದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ, ಅದು ನನ್ನ ತುಂಬ ಗ್ರೇಟ್ನೆಸ್ಸು, ತುಂಬ ಖುಷಿ ಆಗ್ತಾಯಿದೆ.
ಯಾಕಂದ್ರೆ ಅದು ಭಯ ಇರುತ್ತಲ್ಲ, ಹಾಸ್ಯ ಕಲಾವಿದ ಡೈರೆಕ್ಟ್ ಆಗಿ ಒಂದ್ ಸ್ವಲ್ಪ ಭಯ ಇರೋದು ಅಥವಾ ಸೀರಿಯಸ್ ಕ್ಯಾರೆಕ್ಟರ್ ಮಾಡಿದಾಗ ಜನ ಹೆಂಗ್ ಒಪ್ಕೋತಾರೆ ಅನ್ನೋ ಭಯ ಇರುತ್ತೆ. ಅದ್ ನಿಮ್ಗೂ ಇತ್ತು ಹಾಗಾದ್ರೆ?
ಇಲ್ಲ, ನನಗಿರಲಿಲ್ಲ, ನನಗೆ ಭಯ ಇರಲಿಲ್ಲ. ನನಗೆ ಯಾಕಂದರೆ ನಾನು ಬೇರೆ ಬೇರೆ ಪಾತ್ರಗಳನ್ನು ಟ್ರೈ ಮಾಡಬೇಕು ಅಂತ ನನಗಿತ್ತು. ಯಾಕಂದ್ರೆ ನನ್ನಲ್ಲಿ ಆ ಶಕ್ತಿ ಇದೆ ಅಂತ ನನಗೆ ಅನಿಸ್ತಾ ಇತ್ತು. ಬರೀ ನಾನು ಕಾಮಿಡಿಗೆ ಸೀಮಿತ ಆಗಬಾರ್ದು, ನನ್ನ ಒಳಗೆ ಶಕ್ತಿ ಇದೆ, ಒಂದು ಬೇರೆ ಬೇರೆ ವಿಭಿನ್ನ ಪಾತ್ರಗಳನ್ನು ಮಾಡಬೇಕು, ಅದನ್ನು ಜನಕ್ಕೆ ತೋರಿಸ್ಬೇಕು, ಚಿತ್ರರಂಗಕ್ಕೆ ತೋರಿಸ್ಬೇಕು ಅಂತ ಮನಸ್ಸಲ್ಲಿ ತುಂಬ ದಿನದ ಆಸೆ ಇತ್ತು. ಈ ಪಾತ್ರ ಸಿಕ್ಕಿದ ತಕ್ಷಣ ಕಣ್ಮುಚ್ಕೊಂಡು ಒಪ್ಕೊಂಡ್ಬಿಟ್ಟೆ. ಮತ್ತು ಫಸ್ಟ್ ಶೀಟ್ ಓದಿದ ತಕ್ಷಣವೇ ನಾನು ಆ ಡೈಲಾಗ್ಸ್ ನೋಡಿದ ತಕ್ಷಣ ಎಷ್ಟು ಅಚ್ಚುಕಟ್ಟಾಗಿ ಒಳ್ಳೆ ಮುತ್ತು ಪೋಣಿಸ್ದಂಗಿತ್ತು ಡೈಲಾಗ್ಸು. ಒಂದು ಜಾಸ್ತಿ ಇಲ್ಲ, ಒಂದು ಕಮ್ಮಿ ಇಲ್ಲ, ಒಂದು ಪದ ಜಾಸ್ತಿ ಇಲ್ಲ, ಒಂದು ಪದ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿತ್ತು.
Simple dialogue.
ಸಿಂಪಲಾಗಿ ಪರ್ಫೆಕ್ಟು.
ಹ್ಮ್
ಈ ಇದಕ್ಕೆ ಇಷ್ಟು ಹೇಳಿದ್ರೆ ಸಾಕು.
ಹ್ಮ್
ಈಗ ಜಾಸ್ತಿ ಒಂದು ಎದುರುಗಡೆ ಇರೋ ಒಂದು ಪಾತ್ರಕ್ಕೆ ಪದಗಳು ಜಾಸ್ತಿ ಹೇಳಿದ್ರೆ ಅನ್ಸ್ಬಿಡುತ್ತೆ ಜಾಸ್ತಿ ಮಾತಾಡ್ತಾ ಇದ್ದೀನಿ ಅಂತ. ಅಚ್ಚುಕಟ್ಟಾಗಿ ಅಷ್ಟೇ ಇತ್ತು. ಅವನಿಗೆ ವಿಷಯ ತಲುಪಿಸಿ ಎಷ್ಟು ಬೇಕೋ ಅಷ್ಟೇ ನೀಟಾಗಿ ವಿಷಯನ ಅಚ್ಚುಕಟ್ಟಾಗಿ ತಲುಪಿಸೋ ಥರ ಇತ್ತು. ಗೊತ್ತಾಯ್ತು ನನಗೆ, ವಾವ್ ಸೂಪರಾಗಿದೆ ರೈಟಿಂಗು, ಈ ಸಿನಿಮಾನ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ. ಅಲ್ಲೇ ಕಣ್ಣು ಹೊತ್ಕೊಂಡು ನೀಟಾಗಿ ರೆಡಿ ಆಗ್ಬಿಟ್ಟು ತುಂಬ ಸೀರಿಯಸ್ ಆಗಿ ನಾನು ಸ್ಕ್ರೀನ್ ಟೆಸ್ಟ್ ಕೊಟ್ಟೆ. ಸ್ಕ್ರೀನ್ ಟೆಸ್ಟ್ ಕೊಟ್ಟ ಮೇಲೆ ಡೈರೆಕ್ಟ್ರಿಗೆ ಅವಲೇ ಅನಿಸಿದೆ, ಚೆನ್ನಾಗಿ ಮಾಡ್ತಾನೆ ಇವನು ಅಂತ ಅನಿಸಿದೆ. ನಾನು ಸರಿ ಸರ್ ಹೇಳ್ತೀವಿ ಅಂತ ಮನೆಗೆ ಕಳಿಸಿದ್ರು. ಮನೆಗೆ ಕಳಿಸ್ಮೇಲೆ ನೆಕ್ಸ್ಟ್ ಡೇ ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು, ಸರ್ ಅದೇ ಎರಡು ಪಾತ್ರ ಇದೆ, ಒಂದು ಹರೀಶ್ ಪಾತ್ರ, ಇನ್ನೊಂದು ಸಗಣಿ ಪಾತ್ರ. ಆ ಸಗಣಿ ಪಾತ್ರನೂ ನಿಮ್ಮ ಹತ್ರ ಟ್ರೈ ಮಾಡಿಸ್ಬೇಕು ಅನ್ಕೊಂಡು ಅಂದ್ಕೊಂಡಿದ್ದೀವಿ. ಇದು ಹ್ಞೂ ಸರ್, ಇದು ಇದು ಸ್ಯಾಟಿಸ್ಫೈಡ್ ನಮಗೆ, ಇದು ಸ್ಯಾಟಿಸ್ಫೈಡ್.
ಸರಿ.
ಬಟ್ ಈ ಪಾತ್ರನ ಯಾರು ಬೇಕಾದ್ರೂ ಮಾಡಬಲ್ಲರು, ಸಗಣಿ ಪಾತ್ರಕ್ಕೆ ನಮ್ಗೆ ಸಿಗ್ತಾ ಇಲ್ಲ, ಅದಕ್ಕೆ ನಿಮ್ಗೆ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ದಯವಿಟ್ಟು ಬರ್ತೀರಾ?
ಹ್ಮ್ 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 ಹಾ,
ಸರ್ ಓಕೆ ಸರ್. ಅವ್ರು ಹೇಳಿದ್ಮೇಲೆ ನಾವು ತೆಗೆದಾಕೋಕ್ಕಾಗಲ್ಲ, ಬಟ್ ಮನಸ್ಸಲ್ಲಿದ್ದೀವಿ ನನಗೆ ಹರೀಶ್ ಪಾತ್ರನೇ ಬೇಕು ಬೇಕು ಅಂತ ಹೋದೆ.
ಹರೀಶ್ ಪಾತ್ರ.
ಹೋದಾಗ ಮತ್ತೆ ಕೊಟ್ಟರು. ಅದು ತುಂಬ ಅದ್ಭುತವಾದ. ಕೊನೆಯಲ್ಲಿ ನಿಮಗೆ ಕೊನೆ ಸೀನಲ್ಲಿ ಬರ್ತಾರೆ ಸರ್, ಅವ್ನು ಕಾರಿಂದ ಇಳಿದು ಬಂದ್ಬಿಟ್ಟು ಸೂಟು ಬೂಟು ಹಾಕೊಂಡು ಡೈಲಾಗ್ ಹೊಡಿತಾನಲ್ಲ, ಆ ಡೈಲಾಗ್ನೇ ನನಗೆ ಕೊಟ್ಟಿದ್ದು ಸ್ಕ್ರೀನ್ ಟೆಸ್ಟು. ಹ್ಞೂ ಅಲ್ಲಿ ಫುಲ್ ಹೇಳಿದೆ.
ಓ ಓಕೆ,
ಹೇಳಿದ್ಮೇಲೆ ತಿರ್ಗಾ ಹೀರೋ ಸರು ಅವರು ಇವರೆಲ್ಲ, ಸರ್ ಅವ್ರು ಬೇಡ, ಇದೇ ಮಾಡಿಸಿ ಇದೇ ಮಾಡಿಸಿ ಚೆನ್ನಾಗಿರುತ್ತೆ ಅವ್ರಿಗೆ, ನನಗೂ ಅನಿಸ್ತಾರೆ, ಇದೇ ಮಾಡಿ ಇದೇ ಮಾಡ್ತೀನಿ ಸರ್ ನಾನಂದೆ. ಆಮೇಲೆ ತಿರ್ಗಾ ಸರಿ ಸರ್ ಆಯಿತು ಓಕೆ, ಬಟ್ ಇದು ಸರಿ ಆಯ್ತು ಬಿಡಿ ಅಂದ್ಬಿಟ್ಟು ಅವ್ರು ಸುಮ್ಮನೆ ಹೋಗಿ ಆಯ್ತು ಸರ್ ಹರೀಶ್ ಕ್ಯಾರೆಕ್ಟರ್ ನೀವು ಫಿಕ್ಸು ಬನ್ನಿ ಅಂದ್ಬಿಟ್ಟು ಮತ್ತೆ ಪೇಮೆಂಟ್ ಮಾತಾಡಿ ಅಲ್ಲಿಗೆ ಫಿಕ್ಸ್ ಮಾಡಿ ಲಾಕ್ ಮಾಡಿಬಿಟ್ರು.
ಹರೀಶ್ ಕ್ಯಾರೆಕ್ಟರ್ ಫಿಕ್ಸ್. ಹ್ಮ್
ಆವಾಗ ನನಗೆ ಸ್ಯಾಟಿಸ್ಫೈ ಆಯಿತು, ಖುಷಿ ಆಯಿತು, ಅಪ್ಪ ಎಂಥ ಒಳ್ಳೆ ಪಾತ್ರ ಸಿಕ್ಕಿದೆ ಅಂತ. ಆಮೇಲೆ ಶೂಟಿಂಗ್ ಟೈಮಲ್ಲೂ ಅಷ್ಟೇ, ಅದೇ ಅವರು ಯಾವಾಗಲೇ ಹೇಳ್ತಿದ್ರಲ್ಲ ನರೇಶ್ ಸರ್, ಅದೇ ಅಷ್ಟೇ, ಫಸ್ಟ್ ಡೇ ಫಸ್ಟ್ ಸೀನ್ಗೆ ಹೋಗಿದ್ದೀನಿ, ಡೈಲಾಗು ಹೇಳಿದೆ, ಫಸ್ಟಕ್ಕೆ ಓಕೆ ಫಸ್ಟಕ್ಕೆ ಓಕೆ ಆಯಿತು. ಡೈರೆಕ್ಟ್ ನೋಡ್ರೆ ಹಿಂಗಂದ್ರೆ ಹಿಂಗೆ ಕಾಂತ ಹಿಂಗಂದ್ರೆ ಹಿಂಗೆ ಸುಮ್ಮನೆ ಸಪ್ಪಗೆ ಕಾಂತ ಹಿಂಗಂದ್ರು.
ಅಷ್ಟೇ ಸರ್,
ಅಯ್ಯೋ ಏನು ಇರ್ಲಿ ಟೈಮ್ ಇಲ್ವೇನೋ ಅದಕ್ಕೆ ಒಪ್ಕೋತಾ ಇದ್ದೆ ನಾನು ಫಸ್ಟ್ ಶಾಟ್ಗೆ. ಬೇಜಾರು ಸರ್, ಹೆಂಗೆ ಬರ್ತಾಯಿದೆ ಸರ್ ಹಿಂಗಂದ್ರು, ಮಾತಾಡ್ತಾ ಇರಲಿಲ್ಲ ಅವರು.
ನಾವೆಷ್ಟು ಮಾಡಿದ್ವಿ ಸಾಕಾ?
ಅಲ್ಲ
ಅಷ್ಟೇ, ನೋ ಎಕ್ಸ್ಪ್ರೆಷನ್.
ಹಿಂಗೆ
ಪರವಾಗಿಲ್ಲ ಮಾಡಿದ್ದೀರ.
ಅನ್ನೋ ಥರ ಅನ್ನೋರು.
ತುಂಬ ಪೇಷನ್ಸ್, ತುಂಬ ಸಹನೆ.
ಹಾಂ, ನಾನು ಕಾಂತರಾಜ್ ಸರ್ಗೆ, ಸರ್ ಹಿಂಗೆ ಚೆನ್ನಾಗಿ ಬಂತ ಸರ್, ಚೆನ್ನಾಗಿ ಬರ್ತಾಯಿದೆ ಸರ್, ಹ್ಞೂ ಸರ್ ಅಂದರು. ಅದಕ್ಕೆ ಮತ್ತೆ ಸರ್ ಸರ್ ಏನು ರಿಯಾಕ್ಟೇ ಮಾಡ್ತಾಯಿಲ್ಲ ಅವ್ರು, ಹಂಗೆ ಬಿಡಿ ಅಂತಂದರು. ಬಟ್ ಸ್ಟಿಲ್ ಹೇಳ್ತೀನಿ, ಅವ್ರಿಗೆ ಇನ್ನೂ ಈ ಸಿನಿಮಾ ಈಗ ಅಷ್ಟು ಸೂಪರಾಗಿದೆ, ದೊಡ್ಡ ಡೈರೆಕ್ಟರ್ ಕಂಪೇರ್ ಮಾಡ್ತಾರೆ, ಮೆಚ್ಕೋತಾ ಇದ್ದಾರೆ. ಅವ್ರು ಹೇಳೋದು ನಾನು ಅಂದ್ಕೊಂಡಿದ್ರಲ್ಲಿ ಒಂದು ಅರವತ್ತು ಅರವತ್ತು ಪರ್ಸೆಂಟ್ ಅಷ್ಟೇ ಬಂದಿರೋದು ಸಿನಿಮಾ.
ಓ, ಇನ್ನ ನಲ್ವತ್ ಪರ್ಸೆಂಟ್ ಇನ್ನ ಹೇಗಿರುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಇರಬಾರ್ದು.
ಹಾಗೆ ಇರಬೇಕು, ಆ ಹಸಿವೆ ಆ ಹಸಿವೆ ಇರಬೇಕು.
ಬಟ್ ಈಗ ಆಡಿಯನ್ಸ್ ಹೇಳ್ತಾ ಇರೋದು ಸರ್, ಪ್ರತಿಯೊಂದು ಚಿಕ್ಕ ಪಾತ್ರ, ಒಂದು ಡೈಲಾಗ್ ಹೇಳೋ ಪಾತ್ರ ಸಹ ಅವರೇ ಅಂತ ಅನ್ನೋ ಥರ ಜೀವಿಸಿದರೆ ಬೇರೆ ಯಾರು ಮಾಡೋಕ್ಕೆ ಸಾಧ್ಯವಿರ್ತಿರಲಿಲ್ಲ, ಅದು ರೀಪ್ಲೇಸ್ಮೆಂಟ್ ನಮಗೆ ಕಾಣಿಸ್ತಾ ಇಲ್ಲ. ಈ ಪಾತ್ರನ ಪ್ರತಿಯೊಬ್ಬರು ಆ ಪಾತ್ರ ನಂಗೆ ಜೀವಿಸ್ಬಿಟ್ಟಿದ್ದಾರೆ, ನಮಗೆಲ್ಲೋ ಮನೆ ಪಕ್ಕದಲ್ಲಿ ಕತೆ ನಡೀತಾ ಇದೆ, ನೋಡ್ತಾ ಇದೀವಿ ಅಂತ ಅನಿಸ್ತಾ ಇದೆ, ಎಲ್ಲ ಜೀವಿಸ್ಬಿಟ್ಟಿದ್ದಾರೆ ನೋಡಿ. ಆ ಪಾತ್ರಗಳನ್ನ ಅಷ್ಟು ಎಕ್ಕಿ ಎಕ್ಕಿ ತೆಗೆದು ಚೂಸ್ ಮಾಡಿ ಪ್ಲೇಸ್ ಮಾಡಿದ ಮೇಲೂ ಸಹ ಅವ್ರಿಗಿನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಅಂದರೆ ಅವ್ರಿನ್ನೂ ಅಂದರೆ ಇಮ್ಯಾಜಿನೇಷನ್, ಅವ್ರದ್ದು ಸಿನಿಮಾ ಇಮ್ಯಾಜಿನೇಷನ್ನು ಯಾವ ರೇಂಜಿಗಿತ್ತು ಅಂತ ಅನಿಸುತ್ತೆ.
ಯೋಚನೆಯಲ್ಲಿ ಇದ್ದಾರೆ ಹೇಗೆ ಹೇಗೆ.
So grateful.
Nagaraj sir, ಎಷ್ಟು ಜನ ಎಷ್ಟಲ್ಲಿ ನಿಮ್ಮ ಮನೆ I T raid ಆಗಿದೆ?
ಅದೇ ಗವ ಸರ್ಕಾರದವರು ಯಾವಾಗಲೂ ಒಂದು ಸಲ ಎರಡು ಸಲ ಮಾಡ್ತಾರೆ, ನಮ್ಮದು ದಿನ ರೈಡು.
ಹೇಳಿ. ಹ್ಮ್ ಹ್ಮ್
ಸಾರಿ ಸಾರಿ
ಪರವಾಗಿಲ್ಲ, ಇಂಟರ್ವ್ಯೂದಲ್ಲಿ ಕಂಟಿನ್ಯೂ ಆಗಲಿ, ಹಿಂಗೆ ಇರಲಿ. ಯಾಕಂದ್ರೆ ಅದು ನಮ್ಮ ಸಾಂಗ್, ಸಿನಿಮಾ ಸಾಂಗ್, ಸುಸುರು ಬತ್ತಿ ಸುಸುರು ಬತ್ತಿ ಪ್ರಮೋಷನ್ ಆಗಲಿ ಅದು.
ಸಾಂಗ್.
ಹೇಳಿ ಸರ್, ಹೆಂಗಿತ್ತು ನಿಮ್ಮ ಸಿನಿಮಾ ಎಕ್ಸ್ಪೀರಿಯನ್ಸ್?
ನಾನು ನಾನೇನು ಹೇಳಕ್ಕೆ ಆಸೆ ಪಡ್ತೀನಿ ಅಂದರೆ, ಮಾಲೂರಿನ ಒಬ್ಬ ರೈತ ನಿರ್ಮಾಪಕರಾಗಿ ಕಾಲಿಟ್ಟು, ವೀರೇಶ್ ಬೊಮ್ಮಸಾಗರದಿಂದ ಬಂದ ಈ ವ್ಯಕ್ತಿ ಎಲ್ಲಿ ಕೂತ್ಕೊಂಡು ಕತೆ ಬರೆದ್ರು, ಬಸ್ ಸ್ಟ್ಯಾಂಡಲ್ಲಿ ಕೂತ್ ನೋಡಿರ್ತಾರೆ, ಯಾವ್ಯಾವ ಕ್ಯಾರೆಕ್ಟರ್ಗಳು ಹೇಗಿರ್ತಾರೆ, ಯಾರನ್ನ ನಾವು ಸಿನಿಮಾದಲ್ಲಿ ತರ್ಬೋದು, ಯಾವ್ಯಾವ ಕ್ಯಾರೆಕ್ಟರ್ಗಳನ್ನ ಯಾರ್ಯಾರಿಗೆ ಹಾಕ್ಬೋದು ಅಂತ ಬಸ್ ಸ್ಟ್ಯಾಂಡಲ್ಲಿ, ಪಾರ್ಕಲ್ಲಿ ಎಲ್ಲಂದ್ರೂ ಕೂತ್ ಬರೆದಿರ್ತಾರೆ.
ಯಾಕಂದ್ರೆ ನಿಮ್ಮ ಒಂದು ಹ್ಮ್ ಅಬ್ಸರ್ವ್ ಮಾಡಿ.
ಕಾರಣ, ಈ ಸಬ್ಜೆಕ್ಟು ಪ್ರತಿಯೊಬ್ಬ ವ್ಯಕ್ತಿಗೂ ಟಚ್ ಆಗುವಂಥ ಸಬ್ಜೆಕ್ಟ್. ಯಾಕಂದ್ರೆ ಸಿನಿಮಾದಲ್ಲಿ ಏನಿದೆ ಅಂದರೆ ಪ್ರಪಂಚದಲ್ಲಿ ಏನು ನಡೆಯುತ್ತೋ ಅದೇ. ನಮ್ಮ ದೇಶದಲ್ಲಿ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ, about twenty seven percent of the population is almost thirty seven crores of people are youths. Youths ಎಲ್ಲಿ ಕೇಳ್ತಾರೆ? ಕಾಲೇಜ್ ಲೆವೆಲ್ಗೆ ಹೋದಾಗ ಮೊಬೈಲ್ ಗೀಳಿಂದ ಅವರ ಬಿಹೇವಿಂಗ್ನಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಅದನ್ನು ತಪ್ಪು ಅಂತ ಹೇಳಲ್ಲ, ಬಟ್ ಬದಲಾವಣೆ ಆಗೋದಕ್ಕೆ ಅಂತ ಅಟ್ಮಾಸ್ಫಿಯರ್ಗಳು ಕ್ರಿಯೇಟ್ ಆಗಿಬಿಟ್ಟಿವೆ. ಅದಕ್ಕೆ ತಕ್ಕನಾಗಿ ಬರೆದಿರೋ ಈ ಕತೆ ಪ್ರತಿಯೊಂದು ಕುಟುಂಬಕ್ಕೂ ರಿಲೇಟ್ ಆಗುತ್ತೆ. ತುಂಬ ಸಹನೆಯುಳ್ಳ ನಿರ್ದೇಶಕರು, ತುಂಬ ಸಹನೆ. ಅವರ ಅವರ ನಿರ್ಮಾಣ ಆಯಿತು, ಶ್ರೀನಿವಾಸ್ ಅವರ ಮಾಲೂರ ಜಯರಾಮ್ ಅವರ ನಿರ್ಮಾಣ ಆಯಿತು, ನಿರ್ದೇಶಕರ ಜವಾಬ್ದಾರಿ ಆಯಿತು. ಇನ್ನು ಸಂಭಾಷಣೆ ಬರೀಬೇಕಲ್ಲ, ಕಾಂತರಾಜ್ ಅವರು ಬಂದರು, ಅವ್ರ ಸಂಭಾಷಣೆ ಎಲ್ಲ ನಮ್ಮ ಕೈಲಿ ಹೇಳ್ತದೆ.
ಹ್ಮ್
ಎಲ್ಲರೂ ಹೇಳಿದ್ದೀವಿ, ಜಗಳ ಮಾಡಿದ್ದೀವಿ, ಗುದ್ದಾಡಿದ್ದೀವಿ, ಎಷ್ಟು ಚೆನ್ನಾಗಿದೆ, ಅಷ್ಟೆಲ್ಲ ಚೆನ್ನಾಗಿದೆ. ಸಮಾಜಕ್ಕೆ ಪ್ರತಿಯೊಬ್ಬ ವ್ಯಕ್ತಿಗೂ ಮುಟ್ಟುವಂಥ ಕಥೆಗಳು. ಇಂಥ ಕಥೆಗಳು ಯಾಕೆ ಸಿನಿಮಾದ ಮೇಲೆ ಬಂದು ಉಳಿಯಲ್ಲ? ನಾವೀಗ ಹತ್ತನ್ನೆರಡು ದಿನದಿಂದ ಥಿಯೇಟರ್ನಲ್ಲೇ ಇದ್ದೀವಿ.
ಹ್ಮ್
ಜನ ಎಷ್ಟು ಜನ ಬರ್ತಾರೆ ಅನ್ನೋದೇ ನಮ್ಮ ಆಸೆ. ಯಾಕಂದ್ರೆ ದುಡ್ಡು ಹಾಕಿದ ನಿರ್ಮಾಪಕ ಬದುಕಲೇಬೇಕಲ್ಲ.
ಹೌದು ಹೌದು.
ಅವರು ಬದುಕದೇ ಇದ್ರೆ ನಾವುಗಳೆಲ್ಲರೂ ಸೋತ ಹಾಗೆ. ನಮ್ಮ ಉದ್ದೇಶನೇ ನಿರ್ಮಾಪಕರ ನಿರ್ಮಾಪಕ ಗೆದ್ರೆ ಇನ್ನೊಂದು ಸಿನಿಮಾ ಉಂಟಾಗ ಹುಟ್ಟುತ್ತೆ, ಇನ್ನೊಬ್ಬ ಕತೆಗಾರ ಬರ್ತಾನೆ, ಮತ್ತೊಬ್ಬ ನಿರ್ದೇಶಕ ಹುಡ್ತಾನೆ, ಬೇಕಾದಷ್ಟು ತಂತ್ರಜ್ಞರಿಗೆ ಕಲಾವಿದರಿಗೆಲ್ಲ ಹೆಲ್ಪ್ ಆಗುತ್ತೆ ಅನ್ನೋ ಅಗಾಧವಾದ ವಿಶ್ವಾಸ, ನಂಬಿಕೆ ನಮಗಿದೆ.
ಹ್ಮ್ ಕಲಾವಿದರು ಬದುಕ್ತಾರೆ.
ಆದರೆ ಅದು ಎಲ್ಲಿ ಫೇಲ್ಯೂರ್ ಆಗುತ್ತಂದ್ರೆ ನಮ್ಮ ಕನ್ನಡದ ಜನತೆಗೆ, ಎಲ್ಲ ಅಲ್ಲ ನಾ ಹೇಳೋದು, ಹೆಚ್ಚು ಕಡಿಮೆ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಕನ್ನಡಿಗರು ಕನ್ನಡ ಸಿನಿಮಾವನ್ನ ಯಾಕೆ ನೋಡಲ್ಲ? ನನಗದೊಂದು ದೊಡ್ಡ ಪ್ರಶ್ನೆ. ಪರಭಾಷಾ ವ್ಯಾಮೋಹ ಇರಲಿ, ನಾನು ಬೇಡ ಅನ್ನಲ್ಲ, ಆದರೆ ನಮ್ಮ ಭಾಷೆನ ನಾವು ಭಕ್ತಿಯಿಂದ ಪ್ರೀತಿಸಲೇಬೇಕಲ್ವ. ಬೇರೆ ದೇಶದಿಂದ ಬಂದವರು ಹಿಂದಿಯಲ್ಲಿ ಮಾತಾಡಿದ್ರೆ ನಾವು ಹಿಂದಿಯಲ್ಲೇ ಮಾತಾಡ್ತೀವಿ, ಮಾತಾಡೋಣ ಪರವಾಗಿಲ್ಲ, ಅದು ನಮ್ಮ ಎಕ್ಸ್ಪರ್ಟೈಸೇಷನ್, ನಮ್ಮ ಬುದ್ಧಿವಂತಿಕೆ. ಆದರೆ ಸಿನಿಮಾ ಅಂತ ಬಂದಾಗ ಅಲ್ಲಿ ಒಬ್ಬ ನಿರ್ದೇಶಕ ಇರ್ತಾನೆ, ಅಲ್ಲೊಬ್ಬ ನಿರ್ಮಾಪಕ ಇರ್ತಾನೆ, ಅವನು ಅನ್ನದಾತ ಅಂತ ಟ್ರೀಟ್ ಮಾಡ್ತೀನಿ ನಾನು. ನಾವು ಒಂದು ತಿಂಗಳು ಶೂಟ್ ಮಾಡಿದ್ರೆ ನಮ್ಮ ಊಟದ ಖರ್ಚು, ತಿಂಡಿ ಖರ್ಚು, ಹೋಗಿ ಬರೋ ಖರ್ಚು, ಜೊತೆಗೆ ನಮ್ಮ ಪೇಮೆಂಟು, ನಾವು ಆ್ಯಕ್ಟಿಂಗ್ ಮಾಡ್ತೀವಿ ನಿಜ, ಬಟ್ ಅಷ್ಟೆಲ್ಲ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಧೈರ್ಯ ಮಾಡಿ ಅವರು ದುಡ್ಡು ಹಾಕಿ ಯಾರೋ ಕತೆ ಬರೆದು ಒಂದು ಪ್ರಾಡಕ್ಟನ್ನು ತಂದಾಗ ಕನ್ನಡ ಜನತೆ Kannada ಕುಲಕೋಟಿಗೆ ನನ್ನ ನಮಸ್ಕಾರ.
ಇನ್ವೆಸ್ಟ್ಮೆಂಟ್.
ಖಂಡಿತವಾಗಿ ನೀವೆಲ್ಲರೂ ಬಂದು ನೋಡಿದ್ರೇ ಕನ್ನಡ ಉಳಿಯುತ್ತೆ, ಕನ್ನಡ ಉಳಿಯುತ್ತೆ, ಕನ್ನಡ ಉಳಿಯುತ್ತೆ. ಕನ್ನಡಾಭಿಮಾನ ನಿಮ್ಮಲ್ಲೆಲ್ಲರೂ ಎಲ್ಲ ಜನರಲ್ಲೂ ಹೆಚ್ಚಾಗಲಿ. ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ. ಇದು ಸಾಧಾರಣವಾದ ಸಿನಿಮಾ ಖಂಡಿತವಾಗಿಯೂ ಅಲ್ಲ. ಇದು ಪ್ರತಿಯೊಬ್ಬ ವ್ಯಕ್ತಿ ಪ್ರತಿಯೊಬ್ಬ ವ್ಯಕ್ತಿಯು ನೋಡ್ಬೇಕಾದ್ದು. ವಯಸ್ಸು ಯಾವುದೇ ಪರವಾಗಿಲ್ಲ, ಹೆಣ್ಮಕ್ಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ವಯಸ್ಸು ಎಂಟರಿಂದ ಎಂಬತ್ತು ವರ್ಷದ ಯಾವುದೇ ವ್ಯಕ್ತಿನೇ ಆಗಲಿ ನೋಡುವಂತಹ ಸಿನಿಮಾ. ಹೀಗಾಗಿ ಈ ಸಿನಿಮಾ ಚೆನ್ನಾಗಿ ನಡಿಬೇಕು, ಪ್ರೊಡ್ಯೂಸರ್ ಉಳ್ಕೊಳ್ಬೇಕು, ವಾಣಿಜ್ಯ ಮಂಡಳಿ ನಮಗೆ ಸಹಕಾರ ಮಾಡಬೇಕು. ಇಂಥ ಒಳ್ಳೆ ಸಿನಿಮಾಗಳು ಹೆಚ್ಚೆಚ್ಚು ಪ್ರದರ್ಶನ ಆಗುವಂತೆ ನಮಗೆ ಥಿಯೇಟರ್ಗಳನ್ನ ಕಲ್ಪಿಸ್ಕೊಡ್ಬೇಕು, ಕನ್ನಡ ಜನತೆ ಬಂದು ನೋಡಬೇಕು. ಇದನ್ನು ನಮ್ಮ ಉದ್ದೇಶ.
ನಿಮ್ಮ ಪಾತ್ರದ ಬಗ್ಗೆ ಹೇಳೋದು.
ನನ್ನ ಪಾತ್ರದ ಬಗ್ಗೆ ನಾಯಕನ ತಾತ ನಾನು.
ತಾತ.
ಎಂಥ ತಾತ? ಅತ್ಯಂತ ಸ್ವಾಭಿಮಾನಿ, ಇನ್ನೊಬ್ರಿಗೆ ಯಾವೇ ಯಾವುದೇ ವಿಷಯಕ್ಕೂ ಕೈ ಕೈ ಚಾಚಲ್ಲ.
ಹೌದು, ಕೈ ಚಾಚೋದಿಲ್ಲ,
ಬಡವ, ದೇವಸ್ಥಾನದ ಮುಂದೆ ಒಂದು ಊದ್ಬತ್ತಿ ಕರ್ಪೂರ ಇಟ್ಕೊಂಡು ಅಂಗಡಿ ವ್ಯಾಪಾರ ಮಾಡುವಂತ ಒಂದು ಒಳ್ಳೆ ಪಾತ್ರ.
ಹೂವ.
ಅದನ್ನ ನಾನು ಇಲ್ಲಿ ಹೇಳಕ್ ಆಸೆ ಪಡಲ್ಲ, ಸಿನಿಮಾದಲ್ಲೇ ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ನಂದು ಇವ್ರದ್ದು ಕಾಂಬಿನೇಷನ್ ಚೆನ್ನಾಗಿದೆ.
ಹೌದು,
ಹಾ,
ಇನ್ನೊಂದು ಘಟನೆ ಹೇಳ್ತೀನಿ. ಆ ಹರೀಶನ್ ಪಾತ್ರ ಸಾಯುತ್ತೆ ಒಂದು ಥಿಯೇಟರ್ನಲ್ಲಿ. ಇವರ ಸ್ವಂತ ಚಿಕ್ಕಪ್ಪ, ಅರೆ ನನ್ನ ಅಣ್ಣನ ಮಗ ಸತ್ತೋಗ್ತಾನಲ್ಲ ಅಂತ ಸಿನಿಮಾದಿಂದ ಎದ್ದು ಹೋದ್ರು.
ನಮ್ಮ ರಿಲೇಷನ್ಸ್ ಎಲ್ಲ ಎಷ್ಟು ಸೆರಗು ಹಾಕೊಂಡ್ ನನ್ನ ಪಾತ್ರ ಅದು ಒಂದು ಇನ್ಸಿಡೆಂಟ್ ಆಗಿದ ತಕ್ಷಣ ಸೆರಗು ಮುಚ್ಕೊಂಡ್ಬಿಡ್ ಸೆರಗು ಮುಚ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೋ ಜನ ಖಂಡಿತವಾಗ್ಲು.
ಅಂದ್ರೆ ಅಂದ್ರೆ ಯಾವ ತರ ಫೀಲಿಂಗ್ ಇರುತ್ತೆ, ಅರೆ
ಹ್ಮ್
ಕರೆಕ್ಟ್ ಟಚ್ ಆಗೋದು.
ನನ್ನ ಮಗ ಸತ್, ಆ ಎಷ್ಟು ಯಾಕೆ ಎಲ್ಲರಿಗೂ ಟಚ್ ಆಗಲ್ಲ?
ಅಲ್ಲ, ಮತ್ತೆ ನಿನ್ನೆ ಗ ಹಾಗೆ ಆಗತ್ತೆ ಸರ್.
ಪ್ರತಿಯೊಬ್ಬ ಪಾಪ್ಯುಲೇಷನ್ ಯಾಕೆ ಅದು ಟಚ್ ಆಗಲ್ಲ, ಯಾಕೆ ಜನ ಬರಲ್ಲ?
ಹ್ಮ್
ಈಗ ಡಿಂಗ್ರಿ ನರೇಶ್ ಅವರು
ನಿನ್ನೆ ಗೌರವ್ ಶೆಟ್ಟಿ ಹೇಳಿ.
ಹ್ಮ್
ಅವ್ರ ಕಡೆಯಲ್ಲಿ ಇವನನ್ನ ಟ್ರಾನ್ಸ್ಫಾರ್ಮ್ ಮಾಡೋದಕ್ಕೆ, ಅಂದ್ರೆ ನಾಯಕ ನಟನ ಮನಸ್ಸನ್ನು ಟ್ರಾನ್ಸ್ಫಾರ್ಮ್ ಮಾಡೋದಕ್ಕೆ ಕಾರಿಂದ ಇಳಿದು ಬರ್ತಾರೆ. ಒಂದು ಡೈಲಾಗ್ ಪೋರ್ಷನ್ ಇದೆ, ಬಂದು ನೀವು ದಯವಿಟ್ಟು ನೋಡಿ. ಈಗಿನ ಕಾಲದ ಜನರಿಗೆ, ಹುಡುಗರಿಗೆ, ಯೂತ್ಸ್ಗಳಿಗೆ ಏನೇನು ಬೇಕು ಅನ್ನೋದಕ್ಕೆ ಸಂಪೂರ್ಣ ಮಸಾಲೆ ನಮ್ಮ ಇದರಲ್ಲಿದೆ.
ನಾವು
ಮಚ್ಚಿಲ್ಲ, ಲಾಂಗ್ ಇಲ್ಲ, ಗನ್ ಇಲ್ಲ, ಪಿಸ್ತೂಲ್ ಇಲ್ಲ, Simple movie, beautiful movie, ಒಳ್ಳೆ ಹಾಡುಗಳಿವೆ, ಡ್ಯಾನ್ಸ್ ಇದೆ, ಎಲ್ಲದಿದೆ.
simple.
ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ನಾನು ಬೇಡ್ಕೊಳ್ತೀನಿ, ಪ್ರಾರ್ಥನೆ ಮಾಡ್ಕೊಳ್ತೀನಿ.